ಚಿಕ್ಕಬಳ್ಳಾಪುರ ನಗರದ ಹೂವು ಮಾರುಕಟ್ಟೆ ಒಂದು ಸಂಘದ ವತಿಯಿಂದ ತಮಗೆ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರೋದಕ್ಕೆ ಉಪಾಧ್ಯಕ್ಷರಿಗೆ ತಮಗೆ ಆ, ಸನ್ಮಾನ ಮಾಡುವಂಥ ಕೆಲಸ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ಎಂ ಜಿ ರಸ್ತೆ ಅಗಲೀಕರಣ ಆಗುವಂಥ ಕೆಲಸ ಕೂಡ ಆಗ್ತಿದೆ. ಆ ಒಂದು ನಿಟ್ಟಿನಲ್ಲಿ ಈ ಹೂವಿನ ವ್ಯಾಪಾರಸ್ಥರಿಗೆ ತೊಂದರೆ ಆಗದ ರೀತಿಯಲ್ಲಿ ಪರ್ಯಾಯ ವ್ಯವಸ್ಥೆ ಯಾವ ರೀತಿ ಕಲ್ಪಿಸಿಕೊಟ್ಟಿದ್ದೀರಾ, ಅವ್ರಿಗೆ ಏನು ಹೇಳಕ್ಕೆ ಬಯಸ್ತೀರಂತ?
ಸರ್, ಇವತ್ತು ಎಮ್ ಜಿ ರಸ್ತೆ ಏನು ಅಗಲೀಕರಣ ಆಗ್ತಾಯಿದೋ ಅದು ನಮ್ಮ ಊರಿನ ಪ್ರಮುಖ ರಸ್ತೆ ಆಗಿದೆ. ಅದರಿಂದ ಈಗ ಬೀದಿ ಬದಿ ವ್ಯಾಪಾರಸ್ಥರು ಈ ಕಾಮಗಾರಿ ಏನು ಶುರುವಾಗಿದೆ ಮುಗಿಯೋವರೆಗೂ ತಾವು ನಿಮ್ಮ ಸಹಕಾರ ಬೇಕು ಅಂತೇಳಿ ನಾವು ಕೇಳ್ತಾ ಇದ್ದೀವಿ. ಯಾಕಂದರೆ ಕಾಮಗಾರಿ ನಮ್ಮೂರಿಗೋಸ್ಕರ ಆಗ್ತಾ ಇರೋದು. ಎಲ್ಲರೂ ನಾವು ಸಹಕಾರ ಕೊಟ್ರೇ ಕಾಂಟ್ರಾಕ್ಟ್ರು ಬೇಗ ಕಾಮಗಾರಿ ಮುಗಿತಾ ಮುಗಿಸೋ ಅಂಥ ಕೆಲಸ ಮಾಡ್ತಾರೆ. ಅದಕ್ಕೋಸ್ಕರ ನಾವೆಲ್ಲ ನಮ್ಮೆಲ್ಲ ಬೀದಿ ಬದಿ ವ್ಯಾಪಾರಸ್ಥರು ಆ ಕಾಮಗಾರಿ ಆಗೋವರೆಗೂ ಒಂದು ಸ್ಥಳ ನಿಗದಿ ಮಾಡಿಕೊಂಡು ನೀವು ವ್ಯಾಪಾರ ಮಾಡ್ಕೊಬೇಕಂತೇಳಿ ನಾವು ಮನವಿ ಮಾಡ್ತಾಯಿದ್ದೀನಿ. ಒಂದು ತಿರ್ಗಿ ಸಹಕಾರನೂ ನೀವು ಅಲ್ಲಿ ಕಾಮಗಾರಿ ನಡೆಯೋ ತ ಸ್ಥಳದಲ್ಲಿ ನೀವು ಸಹಕಾರನೂ ಕೊಡಬೇಕಂತೇಳಿ ಹೇಳ್ತಾ ಇದ್ದೀನಿ.
ಸರ್, ಈಗ ಎಷ್ಟು ಅಡಿ ಅಗಲ ಒಂದು ರಸ್ತೆ ಆಗ್ತಿದೆ? ನೀವು ಒಂದು ಎರಡು ಮಾರ್ಕ್ ಮಾಡಿರುವಂಥದ್ದು, ಒಂದು ಯೆಲ್ಲೋ ಮಾರ್ಕು ಮತ್ತು ರೆಡ್ ಮಾರ್ಕು, ಅದನ್ನು ಯಾವ ರೀತಿ ಒಂದು ಕನ್ಫ್ಯೂಷನಲ್ಲಿ ಜನಗಳು, ಅದ್ರ ಬಗ್ಗೆ ಒಂದು ಸ್ವಲ್ಪ ಸ್ಪಷ್ಟ ಸ್ಪಷ್ಟನೆ.
ಸರ್, ಈಗ ನಾನು ನ್ಯಾಷನಲ್ ಹೈವೇ ಅವ್ರ ಹತ್ರ ಮಾತಾಡಿದೆ, ಇಂಜಿನಿಯರ್ಸ್ ಹತ್ರ ಎಲ್ಲ. ಅಲ್ಲಿ ಎರಡು ಬಣ್ಣದ ಮಾರ್ಕಿಂಗ್ ಕೊಟ್ಟಿದ್ದಾರೆ, ಒಂದು ಯೆಲ್ಲೋ ಮಾರ್ಕಿಂಗ್, ಒಂದು ರೆಡ್ ಮಾರ್ಕಿಂಗು. ರೆಡ್ ಮಾರ್ಕಿಂಗ್ಗೆ ನೀವು ನಮಗೆ ಇದು ಮಾಡಿಕೊಟ್ರೆ ನೀಟಾಗಿ ರಸ್ತೆ ಚೆನ್ನಾಗಿ ಬರ್ತೈತೆ. ಅಲ್ಲಿವರೆಗೂ ನಮ್ಮ ಮಾರ್ಜಿನ್ ಇದೆ ರೆಡ್ ಮಾರ್ಕಿಂಗ್ವರೆಗೂ. ಮತ್ತು footpath, electrical poles, drains, water pipelines ಇವೆಲ್ಲ ಯು ಜಿ ಡಿ ಇದೆಲ್ಲ ಕಾಮಗಾರಿ ಇರೋದ್ರಿಂದ ರೆಡ್ ಮಾರ್ಕಿಂಗ್ವರೆಗೂ ಎಲ್ಲರೂ ಮಾಡಿಕೊಂಡ್ರೆ ನಗರಕ್ಕೆ ಒಂದು ಅಂದವಾದ ರಸ್ತೆ ಬರ್ತೈತೆ, ಟ್ರಾಫಿಕ್ ಸಮಸ್ಯೆ ಇರೋದಿಲ್ಲ. ಮುಂದಿನ ದಿನದಲ್ಲೂ ಕೂಡ ಎರಡನೇ ಹಂತದ ಡೆಮಾಲಿಷನ್ ಅನ್ನೋ ಕೂಡ ಪ್ರಶ್ನೆ ಕೂಡ ಬರೋದಿಲ್ಲ, ಒಂದೇ ಹಂತದಲ್ಲೇ ಪೂರ್ಣ ಆಗ್ತೈತೆ. ಯಾವಾಗ ನಾವು ಎಲ್ಲೋ ಮಾರ್ಕಿಂಗೇ ಮಾಡಿಕೊಂಡ್ರೆ ಇನ್ನೊಂದು ಹಂತಕ್ಕೆ ತಿರ್ಗಿ ಇನ್ನೊಂದು ಡೆವಲಪ್ಮೆಂಟ್ಗೆ ಹೋದಾಗ ರೆಡ್ ಮಾರ್ಕಿಗೆ ಇರ್ತಾರೆ. ಸುಮಾರು ಜನ ಸಾಲ ಮಾಡಿ ಪಾಪ ಅವರು ಕೂಡಿಟ್ಟಿರೋ ಹಣದಲ್ಲೇ ಎಲ್ಲ ಅವರು ಬಿಲ್ಡಿಂಗ್ಸನ್ನು ಕಟ್ಕೊತಾರೆ. ಅದಕ್ಕೆ ಮುಂದಿನ ದಿನದಲ್ಲಿ ಸಮಸ್ಯೆ ಆಗೋದು ಬೇಡ, ಎಲ್ಲ ರೆಡ್ ಮಾರ್ಕಿಂಗೇ ಮಾಡಿಕೊಂಡ್ರೆ ಒಳ್ಳೆಯದು ಅಂತೇಳ್ಬಿಟ್ಟು ನಮಗೆ ನ್ಯಾಷನಲ್ ಹೈವೇ ಅವರು ತಿಳಿಸಿದ್ದಾರೆ. ಅದಕ್ಕೆ ನಾನು ಎಲ್ಲ ನನಗೆ ಗಮನಕ್ಕೆ ತರ್ತಾ ಇರ್ತಾ ಕೇಳ್ತಾ ಇರೋರಿಗೆಲ್ಲ ಹೇಳ್ತಾ ಇದ್ದೀನಿ, ರೆಡ್ ಮಾರ್ಕಿಂಗೇ ನೀವು ಮಾಡಿಕೊಂಡ್ರೆ ಮುಂದಿನ ದಿನದಲ್ಲಿ ಯಾವುದೇ ರೀತಿ ಸಮಸ್ಯೆ ಇರೋದಿಲ್ಲ. ತಿರ್ಗಿ ಪದೇ ಪದೇ ಇನ್ನೊಂದು ಹಂತಕ್ಕೆ ಡೆಮೊಲಿಷನ್ ಆಗದಿರ ಇರ್ತೈತೆ ಅಂತೇಳ್ಬಿಟ್ಟು ಅವರು ನ್ಯಾಷನಲ್ ಹೈವೇ ಅವರು ನಮ್ಮ ಗಮನಕ್ಕೆ ತಂದಿರೋ ಅದನ್ನೇ ನಾನು ಎಲ್ರಿಗೂ ಮನವೊಲಿಸಿ ಅವ್ರಿಗೆ ಆದಷ್ಟು ಬೇಗ ನೀವು ಎಷ್ಟು ಬೇಗ ನೀವು ಖಾಲಿ ಮಾಡಿಕೊಟ್ರೆ ಅಷ್ಟು ಬೇಗ ನಾವು ರಸ್ತೆ ಮಾಡ್ತೀನಿ ಅಂತ ನಮ್ಗೆ ಹೇಳ್ತಾ ಇದ್ದಾರೆ. ಇವಾಗ ಅವರೇ ಸ್ವಯಂ ಪ್ರೇರಿತರಾಗಿ ಅವರೇ ಡೆಮೊಲಿಷನ್ ಮಾಡ್ಕೊತಾ ಇದ್ದಾರೆ ಬಿಲ್ಡಿಂಗ್ ಓನರ್ಸು.
ನಾವು ಹೂವು ಮತ್ತು ಹೂವಿನ ವ್ಯಾಪಾರಿಗಳು ಇವತ್ತು ನೂತನವಾಗಿ ಆಯ್ಕೆಯಾಗಿರುವ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ಸನ್ಮಾನಿತವಾಗಿ ಬಂದಿದ್ದೀವಿ.
ಮತ್ತು ನಮ್ಮ ಸಮಸ್ಯೆಗಳನ್ನ ಬಗೆಹರಿಸೋಕ್ಕೆ ಅವ್ರಿಗೆ ತಿಳಿಸ್ಲಿಕ್ಕೆ ಬಂದಿದ್ದೀವಿ. ನಾವು ಹೇಳೋದೇನೆಂದರೆ, ಅವರು ನ್ಯಾಷನಲ್ ಹೈವೇ ಮಾಡೋದು ಮಾಡ್ಕೊಳ್ಳಿ, ನಮಗೇನು ತೊಂದರೆ ಇಲ್ಲ, ಅವ್ರಿಗೆ ಯಾರಿಗೂ ಅಡ್ಡಿ ಪಡ್ಸೋಕ್ಕೂ ಆಗಲ್ಲ. ನಾವು ಇರೋದ್ರಲ್ಲಿ ಮಾಡಿ, ನಾವು ಎಲ್ಲಿದ್ದೀವೋ ಅಲ್ಲಿ ನಮಗೆ ಜಾಗವನ್ನು ಉಳಿಕೆ ಮಾಡಿ ಅಲ್ಲೇ ನಮಗೆ ಅಂಗಡಿಗಳನ್ನು ಇಡಿಸಿಕೊಡ್ಬೇಕಾಗಿ ಮನವಿ ಮಾಡಿದ್ದೀವಿ.
ಪಾಂಚಡಿ ಬಜಾರ್ ಹೈ ಸುಸ್ಮೆಚ್.
ಅಲ್ಲಿ ಎಷ್ಟು ಉಳಿಯುತ್ತೋ ಅಷ್ಟರಲ್ಲೇ ನಮಗೆ ಇರೋ ಜಾಗದಲ್ಲೇ ಕೊಡಲಿ ಕೊಡಲಿ ಅಂತ ಮನವಿ ಮಾಡಿದ್ದೀವಿ.
ಬೇರೆ ಕಡೆ ಆಗಲ್ಲ ವ್ಯಾಪಾರ.
ಸರ್, ಈಗ ಹೂವಿನ ವ್ಯಾಪಾರಸ್ಥರಿಗೆ ಯಾವ ರೀತಿ ತೊಂದರೆ ಆಗ್ತಿದೆ? ಎಷ್ಟು ವರ್ಷದಿಂದ ನೀವು ಅಲ್ಲಿ ಒಂದು ವ್ಯಾಪಾರ ಮಾಡ್ಕೊಂಡು ಬರ್ತಿದ್ದೀರಿ ಅಂತ ಹೇಳಿ.
ನಾವೊಂದು ಐವತ್ತು ವರ್ಷದಿಂದ ಇದೆ ಸರ್.
ನಾವು ಹೂವಿನ ವ್ಯಾಪಾರಸ್ಥರೆಲ್ಲ ಸೇರಿ ನಾವು ಒಂದು ನಲ್ವತ್ತೈವತ್ತು ವರ್ಷದಿಂದ ಒಂದೇ ಜಾಗದಲ್ಲಿದ್ದು ಅಲ್ಲೇ ವ್ಯಾಪಾರ ಮಾಡ್ಕೊಂಡಿದ್ದೀವಿ. ಅದಕ್ಕಾಗಿ ನಮ್ಗೆ ಅಲ್ಲೇ ಆದಷ್ಟು ಕೊಡಬೇಕಂತ ಕೇಳ್ಕೊತಾ ಇದ್ದೀವಿ.
ಈಗ ಪ್ರೆಸೆಂಟ್ ಯಾವ ರೀತಿ ತೊಂದರೆ ಆಗ್ತಿದೆ ನಿಮಗೆ ಅಂತ?
ಅದೇ ರೋಡ್ ಅಗಲ ಆಗುತ್ತೆ
ಇವಾಗ ಸದ್ಯಕ್ಕೆ ಏನು ತೊಂದರೆ ಇಲ್ಲ.
ಭಯ ನಮಗೆ,
ಒಂದು
ಇವಾಗ ರೋಡ್ ಅಗಲ ಆದರೆ ಏನಾದರೂ ತೊಂದರೆ ಆಗ್ಬೋದೇನೋ ಅಷ್ಟೇ.
ನಮ್ಮ ಅಂಗಡಿಗಳು ಹೋಗುತ್ತೆ ಕರ್ಕೊ, ನಮ್ಮ ಅಂಗಡಿಗಳೆಲ್ಲ ಹೋಗುತ್ತಲ್ಲ, ಅದು ನಮಗೆ ಭಯ. ನಾವು ಬೇರೆ ಕಡೆ ಎಲ್ಲಿ
ಒಂದು ಒಂದು ಭಯ. ಇನ್ನು.
ಒಂದು ಧೈರ್ಯ ಕೊಟ್ಟರೆ ಅಲ್ಲಿ.
ಹೋಗ್ಬೇಕು?